ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಇವತ್ತು ನಂಜನಗೂಡು APMC ಆವರಣದಲ್ಲಿ ಏನು ನಮ್ಮ ರಾಜ್ಯ ಗೌರವಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯ ನಿರ್ದೇಶಕರು ಆದ ಅಂಡುನಳ್ಳಿ ಮರಿಸ್ವಾಮಪ್ಪನವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಚಿಕ್ಕಸ್ವಾಮಿ ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರು ಅಂಬಳೆ ಮಹೇಸ್ವಾಮಿ ಇವರೆಲ್ಲ ಸಮ್ಮುಖದಲ್ಲಿ ಇವತ್ತು ಒಂದು ಸಭೆಯನ್ನು ನಂಜನಗೂಡು ತಾಲೂಕು ಸಭೆ ಅಂತ ಹೇಳಿ ನಾವು ಈ ಸಭೆಯನ್ನು ಮಾಡ್ತಾಯಿದ್ದೀವಿ. ಭಾಳ ಮುಖ್ಯವಾಗಿ ಇವತ್ತು ಏನಿವತ್ತು ಭತ್ತ ಬೆಳೆಗಾರರು ಕಟಾವು ಸಂದರ್ಭ ಬಂದಿದೆ. ಇನ್ನೇನು ಮುಂದಿನ ವಾರ ಭತ್ತ ಕಟಾವು ಮಾಡ್ತಕ್ಕಂಥ ಸಂದರ್ಭ. ಆದರೂ ಕೂಡ ಅನೇಕ ಸಾರಿ ನಾವು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಭತ್ತ ಬೆಳೆಗಾರರಿಗೆ ಮುಂಚಿತವಾಗಿ ಖರೀದಿ ಕೇಂದ್ರವನ್ನು ತೆರಲಿಕ್ಕೆ ನೋಂದಣಿಯನ್ನು ಮಾಡ್ತಕ್ಕಂಥದ್ದು, ಆ ಒಂದು ಕಾರ್ಯವನ್ನೇ ಅವರು ಇನ್ನೂ ಮಾಡ್ತಾ ಇಲ್ಲ. ಯಾವಾಗ ಮಾಡ್ತಾಯಿದ್ದಾರೆ ಅಂತೇಳಿ ನಮಗೆ ಭಾಳ ಅನುಮಾನ ಬರ್ತಾ ಇದೆ. ಯಾಕೆ ಈ ರೀತಿ ಜಿಲ್ಲಾಡಳಿತ ವೈಫಲ್ಯತೆಯಿಂದ ಕಾಣ್ತಾ ಇದೆ ಎಂದು. ಜೊತೆಗೆ ಭತ್ತ ಖರೀದಿ ಕೇಂದ್ರವನ್ನು ತೆರಲಿಕ್ಕೂ ಮೊದಲೇ ಇವತ್ತು ಏನು ಕಟಾವು ಮಿಷಿನ್ಗಳು ಬೇರೆ ಬೇರೆ ಜಿಲ್ಲೆಯಿಂದ ಬರ್ತವೆ, ಆ ಒಂದು ಮಾಲೀಕರ ಜೊತೆ ಬಾಡಿಗೆ ದರವನ್ನು ನಿಗದಿ ಮಾಡೋಕ್ಕೋಸ್ಕರ ಇವತ್ತು 17ನೇ ತಾರೀಕು ನಾಳಿದ್ದು ಸಭೆಯನ್ನು ಮಾಡ್ತಾಯಿದ್ದಾರೆ ಜಿಲ್ಲಾಡಳಿತ. ಅದ್ರ ಜೊತೆಗೆ ಯಾಕೆ ಅಂತಂದರೆ ಅವ್ರಿಗೆ ಅಲ್ಲೆಲ್ಲ ಕಮಿಷನ್ ಬರ್ತದೆ. ಜಿಲ್ಲಾಡಳಿತಕ್ಕೆ ಬೇರೆ ರಾಜ್ಯದಿಂದ ಕಟಾವು ಮಾಡ್ತಕ್ಕಂಥ ಯಂತ್ರಗಳು ಬರೋದ್ರಿಂದ ಆ ಜಿಲ್ಲಾಡಳಿತಕ್ಕೆ ಒಂದು ಸೂಚನೆ ಇದೆ. ಅದೇ ರೀತಿ ರೈತರುಗಳು ಮನವಿ ಮಾಡ್ತಾ ಇದ್ದೀವಿ. ರೈತರುಗಳು ಭತ್ತ ಬೆಳೆದಿದ್ದಾರೆ, ಆ ಭತ್ತವನ್ನು ಕಟಾವು ಮಾಡೋಕ್ಕೆ ಮುಂಚಿತವಾಗಿ ನಿಮ್ಮ ಕೆಲಸ, ಜಿಲ್ಲಾಡಳಿತದ ಕೆಲಸ ಏನಿದೆ, ನೋಂದಣಿ ಮಾಡ್ತಕ್ಕಂಥದ್ದು, ಭತ್ತ ಖರೀದಿ ಕೇಂದ್ರ ತೆರಲಿಕ್ಕೆ ನೀವೇನೆಲ್ಲ ಸಿದ್ಧತೆಗಳು ಮಾಡ್ತಕ್ಕಂಥದ್ದು, ಮತ್ತು ಈಗಾಗಲೇ ನಾವು ತೂಕದ ಯಂತ್ರವನ್ನು, ಹಳೆಯ ತೂಕದ ಯಂತ್ರ ಏನಿದೆ ಆ ಬಟ್ಟು ಮಡಿಕೊಂಡು ತೂಕ ಮಾಡ್ತಕ್ಕಂಥ ಯಂತ್ರವನ್ನು ಲೋಪ ಇದೆ, ಆ ಒಂದು ಯಂತ್ರವನ್ನು ಬದಲಾವಣೆ ಮಾಡಿ ಏನು ಎಲೆಕ್ಟ್ರಾನಿಕ್ಕು ಯಂತ್ರ ಇದೆ ತೂಕದ ಯಂತ್ರ, ಅದರಲ್ಲಿ ಈ ವರ್ಷದಿಂದ 2025ರಿಂದ ನೀವು ಅದನ್ನು ಜಾರಿ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಅನೇಕ ಸಾರಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದ್ರ ಜೊತೆಗೆ ಈ ಹಿನ್ನೆಲೆಯಲ್ಲಿ ಕಬ್ಬು ಬೆಳೆಗಾರರು ಬಹಳ ಆತಂಕದಲ್ಲಿದ್ದಾರೆ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ. ರಾಜ್ಯ ಸರ್ಕಾರ ಬೆಳಗಾವಿ ಏನು ಐತಿಹಾಸಿಕ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಮಣಿದು 300 ರೂಪಾಯಿನ ಕೊಡ್ತೀನಿ ಅಂತೇಳಿ ಆ ಒಂದು ಸಭೆಯಲ್ಲಿ ನಿರ್ಧಾರಕ್ಕೆ ಬಂದಿದೆ. 300 ರೂಪಾಯಿ ಅಂದರೆ ರಾಜ್ಯ ಸರ್ಕಾರ 50 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಿದೆ, ಕಾರ್ಖಾನೆ ಮಾಲೀಕರಿಂದ 250 ರೂಪಾಯಿ ಕೊಡೋ ರೀತಿಯಲ್ಲಿ ಒಟ್ಟಾರೆ 300 ರೂಪಾಯಿನೀಗ ಕಬ್ಬು ಬೆಳೆಗಾರರಿಗೆ ಕೊಡ್ತೀವಿ ಅಂತೇಳಿ ಹೇಳಿಕೆ ಕೊಟ್ಟಿದೆ. ಅದು ಯಾವ ರೀತಿ ಇದು ದಕ್ಷಿಣ ಕರ್ನಾಟಕಕ್ಕೆ ಅನ್ವಯಿಸ್ತಿದ ಇಲ್ಲ ಉತ್ತರ ಕರ್ನಾಟಕಕ್ಕೆ ಹೇಳಿದಾರ? ಇದು ಎರಡು ವಿಚಾರ ಇದೆ, ತಾರತಮ್ಯ ಇದೆ ರಾಜ್ಯದಲ್ಲಿ. ಒಂದು ಎಕ್ಸ್ಫೀಲ್ಡ್, ಇನ್ನೊಂದು ಎಕ್ಸ್ಗೇಟ್ ಅಂತೇಳಿ. ಎಕ್ಸ್ಗೇಟ್ ಅಂತಂದರೆ ರೈತನೇ ಕಬ್ಬು ಕಟಾವು ಮಾಡಿ ಕಾರ್ಖಾನೆಗೆ ಸಾಗಾಣಿಕೆ ಮಾಡ್ತಕ್ಕಂಥದ್ದು. ಎಕ್ಸ್ಫೀಲ್ಡ್ ಅಂತಂದರೆ ಕಾರ್ಖಾನೆಯವನೇ ರೈತನ ಹೊಲದಲ್ಲಿ ಕಟಾವು ಮಾಡಿ ತಕೊಂಡು ಹೋಗ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಏನು 2017ರಲ್ಲಿ ಅದರಿಂದ ಹಿಂದೆ 9.5ಗೆ ರಿಕವರಿ, ಸಕ್ಕರೆ ರಿಕವರಿ ಆಧಾರದಲ್ಲಿ SAPನ ನಿಗದಿ ಮಾಡ್ತಿತ್ತು. 2017ರಿಂದ ಈಚೆಗೆ 10.25 ಅಂದರೆ 10 ಕೆಜಿ, 100 ಕೆಜಿ ಬರತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೆ ಅವರು ನಿಗದಿ FRPನ ನಿಗದಿ ಮಾಡಿದ್ದಾರೆ. ಇದು ನಮ್ಮ ರೈತರುಗಳಿಗೆ ಮೋಸ ಆಗ್ತಾ ಇದೆ. ಹಿಂದೆ ಏನು 2016ರಲ್ಲಿತ್ತು ಅದೇ ರೀತಿಯಲ್ಲಿ ರಿಕವರಿಗೆ ಕಡಿಮೆ ಮಾಡಿ ಮುಂದಿನಿಂದ 2026-27ನೇ ಸಾಲಿಗೆ ಸಕ್ಕರೆ ಇಳುವರಿ ಆಧಾರದಲ್ಲಿ ಏನು ಹಿಂದೆ 9.5 ಇತ್ತು, ಅದೇ ರಿಕವರಿಗೆ ಬೆಲೆ FRPನಿಗೆ ನಿಗದಿ ಮಾಡಬೇಕು ಅಂತೇಳಿ ನಮ್ಮ ಬೇಡಿಕೆ ಇದೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯ. ಮತ್ತು ರಾಜ್ಯ ಸರ್ಕಾರ ಅದನ್ನು ಏನು ಪರಿಶೀಲನೆ ಮಾಡಿ SAP board ಇದೆ, ಇವತ್ತು ಏನು ರಾಜ್ಯ ಸಲಹಾ ಸಮಿತಿ ಇದೆ, ಆ ಸಲಹಾ ಸಮಿತಿನಲ್ಲಿ ಈ ಒಂದು ವಿಚಾರವನ್ನು ಏನು ಕೇಂದ್ರ ಸರ್ಕಾರ FRP ಬೆಲೆ ನಿಗದಿ ಮಾಡ್ತಿದೆ, ತಕ್ಷಣ ಆ ರಾಜ್ಯ ಅದನ್ನು ಸ್ಟೆಪ್ ತಕ್ಕತಕ್ಕಂಥದ್ದು. ರಾಜ್ಯ ಸರ್ಕಾರ FRPಗೂ ನಮಗೂ ಏನು ವ್ಯತ್ಯಾಸನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಬೇಜವಾಬ್ದಾರಿತನವನ್ನು ತೋರ್ತಾ ಇದೆ. ಇವತ್ತು ಏನು ಗುರ್ಲಾಪುರ ಐತಿಹಾಸಿಕ ಹೋರಾಟಕ್ಕೆ ಮಣಿದು ಮಾತ್ರ ಇವತ್ತು ಅವರು ಸಭೆಯನ್ನು ಮಾಡಿ ಬೇಕು ಬಿಟ್ಟು ಇದು ಈ 300 ರೂಪಾಯಿ ಯಾರಿಗೆ ಕೊಡಬೇಕು, ಯಾವ ಭಾಗಕ್ಕೆ ನಾವು ಕೊಡ್ತಾ ಇದ್ದೀವಿ, ಎಷ್ಟು ಕಾರ್ಖಾನೆಯಲ್ಲಿ ಅದು ಅನ್ವಯಿಸಿದೆ ಅಂತೇಳಿ ಒಂದು ಆದೇಶವನ್ನು ಮಾಡಿಲ್ಲ ಅವರು ರಾಜ್ಯ ಸರ್ಕಾರ. ಈ ವಿಚಾರದಲ್ಲಿ ಅವರು ಮೌಖಿಕವಾಗಿ ಏನು ದಕ್ಷಿಣ ಕರ್ನಾಟಕ 50 ರೂಪಾಯಿ ಏನು ಕರ್ನಾಟಕ ಸರ್ಕಾರ 50 ರೂಪಾಯಿ ಕೊಡ್ತೀವಿ ಕಬ್ಬು ಬೆಳೆಗಾರರ ಅಂತೇಳಿ ಪ್ರೋತ್ಸಾಹನ ಅವರು ಅನೌನ್ಸ್ ಮಾಡಿದ್ದಾರೆ. ಅದರ ಪ್ರಕಾರ ದಕ್ಷಿಣ ಕರ್ನಾಟಕ ಕೂಡ ಅದು ಅನ್ವಯಿಸಬೇಕು. ಅದಕ್ಕೋಸ್ಕರ ನಾವು ಇವತ್ತು ನಂಜನಗೂಡು ಸಭೆಯಲ್ಲಿ ಈ ಒಂದು ವಿಚಾರವನ್ನು ತಮ್ಮೆಲ್ಲ ರೈತ ಮುಖಂಡರುಗಳು ಕೂಡ ತಿಳಿಸೋಣ. ಯಾಕಂತಂದರೆ ದಕ್ಷಿಣ ಭಾಗದ ಕರ್ನಾಟಕದಲ್ಲಿ ರೈತರುಗಳಿಗೆ ಗೊತ್ತೇ ಇಲ್ಲ, 300 ರೂಪಾಯಿ ಕೊಟ್ಟರಂತೆ ಸರ್ಕಾರ, ಯಾರಿಗೆ ಕೊಟ್ಟಿದ್ದಾರೆ 300 ಅಂತೇಳಿ ಇನ್ನೂ ರೈತರುಗಳಿಗೆ ಗೊತ್ತಿಲ್ಲ. ಅದು ಎಕ್ಸ್ಫೀಲ್ಡ್ ಏನು, ಎಕ್ಸ್ಗೇಟ್ ಏನು, ಯಾವ ರೀತಿ ಕೊಟ್ಟಿದೆ ಸರ್ಕಾರ, ಏನು ಸಭೆ ಮಾಡಿದೆ. ಅದಕ್ಕೋಸ್ಕರ ನಾವು ಸಭೆಯಲ್ಲಿ ಮುಂದಿಟ್ಟು ರೈತರುಗಳಿಗೆ ಒಂದು ಮನವರಿಕೆ ಮಾಡೋಣ. ಈ ಒಂದು ದಕ್ಷಿಣ ಭಾಗದ ಕಬ್ಬು ಬೆಳೆಗಾರರಿಗೆ ಒಂದು ಸೂಚನೆ ಕೊಡೋಣ, 50 ರೂಪಾಯಿ ನಮಗೂ ಕೂಡ ಸಿಗುತ್ತೆ ಅಂತೇಳಿ ನಮಗೆ ಗ್ಯಾರಂಟಿ ಇದೆ, ಕೊಡಲೇಬೇಕು. ಕೊಡಲಿಲ್ಲ ಅಂತಂದರೆ ಏನು ಬೆಳಗಾವಿ ಭಾಗದಲ್ಲಿ ಹೋರಾಟ ನಡೀತು, ಅದೇ ಹೋರಾಟಕ್ಕೆ ಇವತ್ತು ನಾವು ಎಲ್ಲ ಸಂಘಟನೆಗಳು ಕೂಡ ಮಾತಾಡಿದ್ದೀವಿ. ಅದೇ ರೀತಿ ಹೋರಾಟವನ್ನು ನಾವು ಕೂಡ ಮುಂದುವರ್ಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಈ ಸಭೆ ಮೂಲಕ ತಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತಕ್ಕಂಥ ವಿಚಾರ. ನನ್ನ ಹೆಸರು ಆಡ್ಡೆ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘದ ರಾಜ್ಯಾಧ್ಯಕ್ಷರು.